ನಮಸ್ಕಾರ, ನಾನು H m revanna, ಮಾಜಿ ಸಚಿವ ಹಾಗೂ ಸಂಗೊಳ್ಳಿ ರಾಯಣ್ಣ ಪ್ರಾಧಿಕಾರದ ಸಂಸ್ಥಾಪಕ ಅಧ್ಯಕ್ಷ. ಇವತ್ತಿನ ಈ ಪ್ರಕಟಣೆ ರಾಷ್ಟ್ರದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಪ್ರಥಮ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣ. ಸಂಗೊಳ್ಳಿ ರಾಯಣ್ಣನ ಹೆಸರು ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲೂ ಬೆಳಗಾಂ ವಿಭಾಗದಲ್ಲಿ ಮನೆ ಮಾತಾಗಿರ್ತಕ್ಕಂಥ ವಿಷಯ. ಬ್ರಿಟಿಷರ ವಿರುದ್ಧ ಹೋರಾಡಿದ ಪ್ರಥಮ ಸಂಘಟನೆ ಸಂಗೊಳ್ಳಿ ರಾಯಣ್ಣನ ಹೋರಾಟ. ನಾವೆಲ್ಲ ಇತಿಹಾಸದಲ್ಲಿ ನೋಡ್ತೇವೆ, ಸಿಪಾಯಿ ದಂಗೆ ಮೊದಲನೇ ಹೋರಾಟ ಅಂತ ನಾವೆಲ್ಲ ನೋಡಿದ್ವಿ. ಆದರೆ ಇತಿಹಾಸವನ್ನು ಮತ್ತೆ ಅರಿತು ನೋಡಿದಾಗ ಬ್ರಿಟಿಷರ ವಿರುದ್ಧ ಪ್ರಥಮ ಹೋರಾಟವನ್ನು ಮಾಡಿದಂಥ ಕೀರ್ತಿ ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣನಿಗೆ ಸೇರುತ್ತೆ. ರಾಣಿ ಚೆನ್ನಮ್ಮನ ಆಸ್ಥಾನದಲ್ಲಿ ಸಂಗೊಳ್ಳಿ ರಾಯಣ್ಣ ದಂಡನಾಯಕನಾಗಿ, ಆಕೆಯ ಬಲಗೈ ಬಂಟನಾಗಿ ಆ ಪ್ರಾಂತೀಯ ರಾಜ್ಯವನ್ನು ಕಾಪಾಡಲು ಬ್ರಿಟಿಷರ ಗುಂಡಿಗೂ ಹೆದರದೆ ಪ್ರಾಂತೀಯ ಗೆರಿಲ್ಲಾ ವಾರಿನ ಮೂಲಕ ಬ್ರಿಟಿಷರನ್ನು ಎದುರಿಸಿದ ರೀತಿ, ಅವರನ್ನು ಅವರಿಗೆ ಉತ್ತರ ಕೊಟ್ಟಂಥ ರೀತಿ ಮತ್ತು ಆ ಸೈನ್ಯವನ್ನು ಎದುರಿಸಿದ ರೀತಿಯನ್ನು ಇವತ್ತು ನಾವು ಸಂಗೊಳ್ಳಿಯಲ್ಲಿ ಸಂಗೊಳ್ಳಿ ರಾಯಣ್ಣ ಪ್ರಾಧಿಕಾರದ ಹೆಸರಿನಲ್ಲಿ ಶಿಲ್ಪವನವನ್ನು ಮಾಡಿರ್ತಕ್ಕಂಥದ್ದು. ಶೌರ್ಯವನ ಇವತ್ತು ಇನ್ನೂರ ಅರವತ್ತೆರಡು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನೂರು ಎಕರೆ ಜಮೀನಿನಲ್ಲಿ ಭಾರತದ ಅತ್ಯುನ್ನತ ಸೈನಿಕ ಶಾಲೆಯಾಗಿ ಪ್ರಾರಂಭ ಆಗಿರ್ತಕ್ಕಂಥ ಸೈನಿಕ ಶಾಲೆ ಒಂದು ಭಾಗ, ಅಲ್ಲಿ ಶಿಲ್ಪವನ ಅಥವಾ ಶೌರ್ಯವನ ಸಂಗೊಳ್ಳಿ ರಾಯಣ್ಣನ ಹುಟ್ಟಿನಿಂದ ಹಿಡಿದು ಆತ ವೀರಭೂಮಿಗೆ ಹೋಗುವಂಥ ಸಂದರ್ಭದಲ್ಲಿ ನಡೆದಂಥ ಘಟನೆಗಳನ್ನು ಬಿಂಬಿಸುವ ಚಿತ್ರಗಳು, ಪ್ರತಿಮೆಗಳು ಹಾಗೂ ನಂದಗಡದಲ್ಲಿ ಅತ್ಯುತ್ತಮ ಮ್ಯೂಸಿಯಂ ಮತ್ತಿತರ ಚಟುವಟಿಕೆಗಳು ಕೆಲಸ ನಡೀತಾ ಇವೆ. ಆದರೆ ಪ್ರಥಮ ಹಂತದಲ್ಲಿ ಸಂಗೊಳ್ಳಿಯಲ್ಲಿ ಇವತ್ತಾಗಿರ್ತಕ್ಕಂಥ ಕಾರ್ಯ ಸಂಗೊಳ್ಳಿ ರಾಯಣ್ಣ ಸೈನಿಕ ಶಾಲೆ ಹಾಗೂ ಶೌರ್ಯ ಭೂಮಿಯನ್ನು ನಾಳೆ ಹನ್ನೆರಡು ಗಂಟೆಗೆ, ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಂಗೊಳ್ಳಿಯಲ್ಲಿ ಇದೇ ಸಮಯದಲ್ಲಿ ನಡೀತಾ ಇರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣನ ಉತ್ಸವದ ಜೊತೆಗೆ ಈ ಕಾರ್ಯಕ್ರಮ ಕೂಡ ಉದ್ಘಾಟನಾ ಕಾರ್ಯಕ್ರಮ ನೆರವೇರಲಿದೆ. ಇದು ಎಷ್ಟು ಸಂಗೊಳ್ಳಿ ರಾಯಣ್ಣನ ಜನ ಪ್ರೀತಿಸ್ತಾರೆ ಅಂತ ಹೇಳಿದ್ರೆ, ಹೊಸದಾಗಿ ಮದುವೆಯಾದಂಥ ದಂಪತಿಗಳು ರಾಯಣ್ಣನಂತ ಮಗ ಹುಟ್ಲಿ ಅಂತ ಬೇಡಿಕೆ ನೀಡುವಂಥ ಈ ಸಂಪ್ರದಾಯವನ್ನು ನೋಡಿದಾಗ ಮೈ ನೆವರ ಹೇಳುತ್ತೆ. ನಾವು ಈ ಹಿಂದೆ ಕನಕದಾಸರ ಹೆಸರಿನಲ್ಲಿ ಸಾಮಾಜಿಕ ನ್ಯಾಯದ ಚಿಂತನೆಯಲ್ಲಿ, ಸಮ ಸಮಾಜದ ಚಿಂತನೆಯಲ್ಲಿ ನಡೆದಂಥ ಸಂಘಟನೆ ಇವತ್ತು ಕನಕದಾಸರು ಇಡೀ ರಾಜ್ಯಾದ್ಯಂತ ಪ್ರಚಲಿತಕ್ಕಾಗಿ ಪ್ರಚಾರವನ್ನು ಪಡೆದಿದ್ದು ಕೂಡ ಸಂತೋಷ. ಇಂದಿನ ಪ್ರಸ್ತುತ ಸಮಯದಲ್ಲಿ ಯುವಜನತೆಯ ಮನಸ್ಥಿತಿ ಇವತ್ತು ರಾಷ್ಟ್ರ ಪ್ರೇಮ ಮತ್ತು ಸ್ವಾಮಿನಿಷ್ಠೆ ಹಾಗೂ ಸಂಗೊಳ್ಳಿ ರಾಯಣ್ಣನ ವಿಷಯಗಳನ್ನು ಜನತೆಗೆ ತಿಳಿಸುವಂಥ ಈ ಕಾರ್ಯ ನಾಳೆ ಹನ್ನೆರಡು ಗಂಟೆಗೆ ಉದ್ಘಾಟನೆ. ರಾಜ್ಯದ ಎಲ್ಲ ವರ್ಗದ ಜನರಿಗೆ ಸಹಾಯ ಮಾಡಿದಂಥ ಜನಾನುರಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹನ್ನೆರಡು ಗಂಟೆಗೆ ಉದ್ಘಾಟನೆ ಮಾಡಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶ್ ಅಣ್ಣ ಜಾರಕಿಹೊಳಿಯವರು ಹಾಗೂ ಈ ಜಿಲ್ಲೆಯ ಮತ್ತೋರ್ವ ಸಚಿವೆಯಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತು ಕ್ಷೇತ್ರದ ಶಾಸಕರಾದಂಥ ಮಹಾಂತೇಶ್ ಕೌಜಲಗಿಯವರು ಮತ್ತು ಕಿತ್ತೂರಿನ ಎಮ್ ಎಲ್ ಎ ಅವರು ಮತ್ತು ಎಲ್ಲ ಈ ಬೆಳಗಾವಿಯ ಎಮ್ ಎಲ್ ಎಗಳು ಮತ್ತು ಪ್ರಕಾಶ್ ಹುಕ್ಕೇರಿ ಒಳಗೊಂಡಂತೆ ಎಲ್ಲರ ಸಹಕಾರದಿಂದ ಬಹು ದೊಡ್ಡ ಕಾರ್ಯಕ್ರಮ ನಾಳೆ ಆಗ್ತಾ ಇದೆ. ಒಂದು ಸಂತೋಷ, ಸಂಗೊಳ್ಳಿ ರಾಯಣ್ಣನ ಚರಿತ್ರೆಯನ್ನು ನೋಡಿದಾಗ ಆತ ಹುಟ್ಟಿದ್ದು ಹದಿನೈದು ಆಗಸ್ಟ್ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ ದಿನ, ಆತನಿಗೆ ನೇಣಿಗೇರಿಸಿದ ದಿನ ಇಪ್ಪತ್ತಾರು ಜನವರಿ, ಅದು ನಮಗೆ ಗಣರಾಜ್ಯೋತ್ಸವದ ದಿನ. ಎಷ್ಟು ನಮಗೆ ಹಿರಿಮೆ ಅಂದರೆ ಸಂಗೊಳ್ಳಿ ರಾಯಣ್ಣ ಒಂದು ಜಾತಿಗೆ ಸೀಮಿತವಾದನಲ್ಲ, ರಾಷ್ಟ್ರಕ್ಕೆ ಸೀಮಿತವಾದಂಥ ಆ ಜನನಾಯಕನನ್ನ ಯುವಜನತೆ ಇವತ್ತು ಅಪ್ಪಿ ಒಪ್ಪಿ ಎಲ್ಲ ಗ್ರಾಮಗಳಲ್ಲೂ ಇವತ್ತು ಕರ್ನಾಟಕದಲ್ಲಿ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಗಳು ಬರ್ತಾ ಇರ್ತಕ್ಕಂಥದ್ದು, ಸಂಗೊಳ್ಳಿ ರಾಯಣ್ಣನ ಪ್ರೇ ಪ್ರೇರಣೆ ಯುವಜನತೆಗೆ ಆಕರ್ಷಣೆ ಆಗಿರ್ತಕ್ಕಂಥದ್ದು. ಇದ್ರ ಜೊತೆಗೆ ಇವತ್ತು ಇವೆಲ್ಲ ಕಾರ್ಯಕ್ಕೆ ಜನರ ಆಹ್ವಾನವನ್ನು ಕೊಡೋದಕ್ಕೆ ನಾವಿಲ್ಲಿ ಬಂದಿದ್ದೇವೆ. ದಯಮಾಡಿ ಎಲ್ಲರೂ ಕೂಡ ಯುವಕ ಯುವತಿಯರು ನಮ್ಮ ತಮ್ಮ ನಡೆ ಬೆಳಗಾವಿ ಕಡೆಗೆ, ತಮ್ಮ ನಡೆ ಬೆಳಗಾವಿ ಕಡೆಗೆ ಈ ಕಾರ್ಯಕ್ರಮವನ್ನು ಯಶಸ್ಸು.